ನಮ್ಮ ಸರ್ಕಾರ ಒಳ್ಳೆಯ ಉದ್ದೇಶದಿಂದ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರಬಾರದು, ಅಪವಾದವಾಗಬಾರದು ಎಂಬ ಉದ್ದೇಶದಿಂದ ಎಸ್ I T ತಂದಿರೋದು. ಆದರೆ ಬಿಜೆಪಿಯವರು ಈ ವಿಷಯದಲ್ಲಿ ರಾಜಕೀಯ ಮಾಡಿದರು. ಅನಾಮಿಕನನ್ನು ಗಲ್ಲಿಗೇರಿಸಬೇಕೆಂದು ನಾನು ಮೊದಲೇ ಹೇಳಿದ್ದೆ. ಎಸ್ I ಟಿಯಿಂದ ಕ್ಷೇತ್ರಕ್ಕೆ ಇದ್ದ ಕಳಂಕ ಹೋಗಿದೆ. ಧರ್ಮಸ್ಥಳ ಈಗ ಧರ್ಮಸ್ಥಳವಾಗೇ ಇದೆ ಎಂದು ಮಾತನಾಡಿದ ಗೋಪಾಲಕೃಷ್ಣ ಬೇಳೂರು. ಬಹಳ ಜನ ಧರ್ಮಸ್ಥಳವನ್ನು ಮುಜರಾಯಿಗೆ ಬರೆಯಬೇಕು ಎಂದಿದ್ದರು. ಆದರೆ ನಮ್ಮ ಸರ್ಕಾರ ಮಾಡುವುದಿಲ್ಲ. ಈ ಪಾಪಿಗಳು ಸಿಗಂದೂರು ದೇವಸ್ಥಾನವನ್ನು ಮುಜರಾಯಿಗೆ ಬರೆದಿದ್ದಾರೆ. ಹಾಗಾದರೆ ಆ ಪಾಪಿಗಳು ಯಾರು ನೋಡಲು ತಪ್ಪದೇ ಈ ಒಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಪಂಪ್ ಸ್ಟೋರೇಜಿನ ಬಗ್ಗೆ ಮಾಜಿ ಸಚಿವರಾದ ಹರತಾಳು ಹಾಲಪ್ಪನವರು ಮಾತನಾಡಿದ ವಿಷಯಕ್ಕೆ ಯಾರು ವಿರೋಧ ಮಾಡಿದರೂ ಪಂಪ್ ಸ್ಟೋರೇಜ್ ಮಾಡೇ ಮಾಡುತ್ತೇನೆ. ಸ್ಥಳೀಯರಿಗೆ ನೌಕರಿ ಕೊಡುವುದರೊಂದಿಗೆ ಪರಿಹಾರವನ್ನು ಕೊಡಿಸುತ್ತೇವೆ. ಹಾಲಪ್ಪನವರು ಬರೀ ದುಡ್ಡು ಒಡೆಯೋಕೆ ಯೋಜನೆ ತಂದಿರಬೇಕು, ಅವನದು ಅದೇ ಕನಸಿರಬೇಕು ಎಂದು ಮಾಜಿ ಸಚಿವರಾದ ಹರತಾಳು ಹಾಲಪ್ಪನವರ ವಿರುದ್ಧ ಹರಿಹಾಯ್ದರು. ಇಂದು ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರವರು ಆನಂದಪುರದ ಬೋವಿ ಕಾಲೋನಿ, ಕಣ್ಣೂರು ಹಾಗೂ ಗೌತಮಪುರ, ಬೈರಾಪುರ, ಗೌರಿ ಹಳ್ಳದಲ್ಲಿ ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದ ಆದ ಅನಾಹುತಕ್ಕೊಳಗಾದ ಮನೆಗಳಿಗೆ ಭೇಟಿ ನೀಡಿ ಸಾಂತ್ವನ ಹೇಳುವುದರಲ್ಲಿ ವೈಯಕ್ತಿಕವಾಗಿ ಧನ ಸಹಾಯ ಮಾಡುವುದರೊಂದಿಗೆ ಸ್ಥಳದಲ್ಲೇ ಇದ್ದಂಥ ಅಧಿಕಾರಿಗಳಿಗೆ ಸಹಕಾರವನ್ನು ನೀಡುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಸಾಗರ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಕಲ್ಸೆ ಚಂದ್ರಪ್ಪ, ಪ್ರಮುಖರಾದ ಗಣಪತಿ ಮಂಡಗಳಲೆ, ಉಮೇಶ್ ಎನ್, ಗಜೇಂದ್ರ ಯಾದವ್, ರಮಾನಂದ, ಚೇತನ್ ರಾಜ್ ಕಣ್ಣೂರು, ಮಂಜುನಾಥ್ ದಾಸನ್, ಧನ್ರಾಜ್, ಮಂಜುನಾಥ್, ಗೌತಮಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೇಣುಕಾ ಮರಿಯಪ್ಪ ಹಾಗೂ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ಎಸ್ I T ತನಿಖೆ ವಿಷಯದಲ್ಲಿ ಇಡೀ ರಾಜ್ಯದಲ್ಲಿ ಒಂದಿಷ್ಟು ಗೊಂದಲಗಳು ಗೂಡಾಗಿತ್ತು. ಆದರೆ ಇತ್ತೀಚೆಗೆ ಎಸ್ I T ಬಗ್ಗೆ, ಸರ್ಕಾರದ ಬಗ್ಗೆ ಮತ್ತು ಎಸ್ I ಟಿಯ ಬಗ್ಗೆ ಭಾಳ ಒಳ್ಳೆಯ ಒಂದಿಷ್ಟು ಒಪಿನಿಯನ್ಗಳು ರಾಜ್ಯದ
ನೋಡಿ, ಗೊಂದಲದ ಸೃಷ್ಟಿ ಮಾಡಿದರು. ಧರ್ಮಸ್ಥಳದ ಕೇಸು ಈಗಿಂದಲ್ಲ, ಹದಿಮೂರು ವರ್ಷದ ಹಿಂದೆ ಸೌಜನ್ಯ ಯಾವಾಗ ತೀರ್ಕೊಂಡ್ರು ಆ ನಂತರನೇ ಶುರುವಾಗಿರೋದು ಈ ಒಂದು ಘಟನೆ. ಅದು ಹಾಗೆ ಹೊಗೆ ಆಡ್ತಾ ಇತ್ತು. ಅಲ್ಲಿಂದ ಕೆಲವು ವ್ಯಕ್ತಿಗಳು ಸೌಜನ್ಯ ಕೇಸ್ ಇಟ್ಕೊಂಡು ಹೋರಾಟ ಮಾಡ್ತಾ ಇತ್ತು. ಎರಡು ಮೂರು ಈಚೆ ವರ್ಷದ ಈಚೆಗೆ ಜಾಸ್ತಿ ಮಾಡಿದರು. ಭಾರಿ ಹೋರಾಟದಲ್ಲಿ ಗಲಾಟೆ ದೊಂಬಿ ಎಲ್ಲ ಆಗ್ತಾ ಬಂದವು. ಅದನ್ನೇ ನೆಪ ಇಟ್ಕೊಂಡು ಏನಾಯಿತು, ಅದ್ರ ಬಗ್ಗೆ ತನಿಖೆ ಆಗ್ಲಿಕ್ಕಾಯಿತು. ಇವತ್ತು ಅನಾಮಿಕ ಬಂದಿದೆ ಏನಂತ ಹೇಳಿದ್ರೆ, ಅವನ ಕೋರ್ಟಿಗೆ ಹೋಗಿ ಆದೇಶ ತಗೊಬಂದ. ನಾನು ನೂರಾರು ಶವಗಳನ್ನು ಹೂತಾಕಿದ್ದೀನಿ, ನನಗೆ ಅವಕಾಶ ಕೊಡಬೇಕಾದ್ರು ಜಡ್ಜರು ಯೋಚನೆ ಮಾಡಿ ಅವರು ತೀರ್ಮಾನ ಮಾಡಿದ್ದಾರೆ. ಅವರು ಅವ್ರು ಏನಾದ್ರು ಕ್ಯಾನ್ಸಲ್ ಮಾಡಿದ್ರು ಚೆನ್ನಾಗಿರ್ತೈತೆ ಅಂತ ಗೊತ್ತಿಲ್ಲ, ಅದು ಜಡ್ಜ್ ಇದ್ರ ಬಗ್ಗೆ ಹೇಳಂಗಿಲ್ಲ ನ್ಯಾಯಾಲಯದ ಬಗ್ಗೆ. ಬಟ್ ಏನಾಗಿದೆ, ಅವನು ಆದೇಶ ಕೊಟ್ಟರು, ಎಲ್ಲ ಅಂತ ಹೋಗಿ ಇದು ಮಾಡಪ್ಪ ಅಂತ ಕೊಟ್ಬಿಟ್ರು. ಅದರಿಂದ ಶುರುವಾಗಿದೆ ಅನಾಮಿಕನ ಸೃಷ್ಟಿಯಾಗಿದೆ ಅಲ್ಲಿಂದ. ಹಾಗಾಗಿ ಇವತ್ತು ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗಿ ಈಗೆಲ್ಲ ಆಗಿ ಈಗ ಎಸ್ I ಟಿಯನ್ನು ಸಹ ನಮ್ಮ ಧರ್ಮಸ್ಥಳದ ಏನು ಧರ್ಮದ ಕ್ಷೇತ್ರ ಅಧಿಕಾರಿಗಳು ಎಲ್ಲರನ್ನೂ ಕೇಳೇ ಇದೆಲ್ಲ ಆಗಿರೋದಿರುತ್ತೆ, ಸುಮ್ಮನೆ ಅಲ್ಲ. ಇದರಿಂದ ನಮ್ಮ ಉದ್ದೇಶ ಕಾಂಗ್ರೆಸ್ಸದ್ದು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ಬರಬಾರ್ದು, ಧರ್ಮಸ್ಥಳಕ್ಕೆ ಏನೋ ಅಪವಾದ ಆಗಬಾರ್ದು, ಒಳ್ಳೆ ರೀತಿ ಆಗಬೇಕನ್ನೋ ರೀತಿಯಲ್ಲಿ ತಂದಿರೋದು. ಅದನ್ನೇ ಇವ್ರು ಬಿ ಜೆ ಪಿಯವ್ರು ಏನಾಗಿದೆ ಇತ್ತೀಚೆಗೆ ಅದು ನಾನು ಬಾಯಿ ಬಿಟ್ಟ ಮೇಲೆ ನಾನು ಒಂದ್ಸರಿ ನಮ್ಮ ಶಾಸಕಾಂಗ ಸಭೆಯಲ್ಲಿ ಮಾತಾಡಿದ ನಂತರ ಪಬ್ಲಿಕ್ಕಿಗೆ ಬಂತು, ಅದರಿಂದ ಶುರುವಾಯಿತು. ಬೇಳೂರು ಮಾತಾಡೋದ್ರಿಂದ ಅವತ್ತಿಂದ ಶುರುವಾಗಿದೆ. ಅಲ್ಲಿಂದ ಇವ್ರು ಏನು ಮಾಡಿದ್ರು, ಇದು ದ ರಾಜಕೀಯ ಮಾಡಿದರು ಬಿ ಜೆ ಪಿಯವರು. ಈ ಒಂದು ಕ್ಷೇತ್ರವನ್ನು ಧರ್ಮದ ಆಧಾರವಾಗಿ ಒಂದು ಹಿಂದುತ್ವದ ಆಧಾರದ ಮೇಲೆ ಇದು ಮಾಡಿಕೊಟ್ರು. ಧರ್ಮಸ್ಥಳ ಇವತ್ತು ಮುಸ್ಲಿಮ್ಸು ಎಷ್ಟೋ ಜನ ಇವತ್ತು ಮುಸ್ಲಿಮ್ಸು ಧರ್ಮಸ್ಥಳಕ್ಕೆ ಹೋಗ್ತಾರೆ. ಅಂದರೆ ಎಲ್ಲ ಭಾವನೆಗಳು ಇಟ್ಕೊಂಡಿರುವಂಥ ಒಂದು ಪವಿತ್ರವಾದ ಕ್ಷೇತ್ರಕ್ಕೆ ನೀವು ಯಾರೇ ಏನೇ ಹೇಳಿದ್ರು ಏನು ಮಾಡೋಕ್ಕೂ ಆಗೋದಿಲ್ಲ. ಅವೆಲ್ಲ ನೋಡಿ ಎಸ್ I T ಇವತ್ತು ಎಷ್ಟು ಅನುಕೂಲ ಆಯ್ತಾ, ಇದು ಆ ಕ್ಷೇತ್ರಕ್ಕೆ ಇರುವಂಥ ಕಳಂಕ ಹೋಯ್ತಾ, ಅದರಿಂದ ಅನುಕೂಲ ಆಯ್ತಾ. ಅವನು ಅರೆಸ್ಟ್, ನಾನು ಹೇಳಿದ್ದೆ ಅವ್ನು ಗಲ್ಲಿಗೆ ಏರ್ಸ್ಬೇಕಂತ ಫಸ್ಟ್ ಟೈಮ್ ನಾನೇ ಹೇಳಿದ್ದೆ ಅಲ್ವಾ.
ಕೇಳಬೇಕು.
ಯಾರ್ಯಾರು ಇದ್ದಾರೆ ಅವರಿಗೆಲ್ಲ ಇವತ್ತು ನೋಡಿ ಎಲ್ಲರ ಮೇಲೂ ಕೇಸ್ ಆಗ್ತಾ ಇದೆ ಈಗ. ಅದು ನಾನು ಹೇಳಿದ್ದಂಗೆ ಆಗಿದೆ. ಅಂದರೆ ಬೊಬ್ಬೆ ಹೊಡ್ಕೊಂಡದ್ದು ಇವರು ಬಿ ಜೆ ಪಿಯವರು ಸುಮ್ಮನೆ ರಾಜಕಾರಣ ಮಾಡೋಕೆ ಹೋದರು. ನಾನು ಹೇಳೋದು ಒಂದು ದೇವಸ್ಥಾನ ವಿಚಾರವಾಗಿ ರಾಜಕೀಯ ಬೆಳೆಸೋದು ಹೀನತನ ಅಂತ ನಾನು ಹೇಳ್ತೇನೆ. ಅದೆಲ್ಲ ಮಾಡೋದು ಬಿಡಬೇಕು. ರಾಜಕಾರಣ ರಾಜಕಾರಣ ಮಾಡ್ಕೊಳ್ಳಿ, ಸುಮ್ಮನೆ ಇವೆಲ್ಲ ಗೊಂದಲ ಸೃಷ್ಟಿ ಮಾಡಿ ರಾಜಕಾರಣ ಮಾಡೋಂತಂತಲ್ಲ ಕೈ ಬಿಡಬೇಕನ್ನೋಕೆ ಈಗ ಸಾಕ್ಷಿ ಇದೆ. ಹಂಗಾಗಿ ರಾಜ್ಯ ಸರ್ಕಾರ ಮಾಡಿರೋ ನಿಲುವು ಕರೆಕ್ಟಾಗಿದೆ, ಎಸ್ I T correct ಇದೆ, ಯಾವುದೇ ಸಮ ತೊಂದರೆ ಆಗೋದಿಲ್ಲ. ಧರ್ಮಸ್ಥಳ ಧರ್ಮಸ್ಥಳ ಆಗಿರ್ತದೆ. ಇನ್ನು ಭಾಳ ಜನ ಇದ್ದಾರೆ ಧರ್ಮಸ್ಥಳನ ಮುಜರಾಯಿಗೆ ಬರಿಬೇಕು, ಅದು ಬರಿಬೇಕು ಅಂತ ಹೇಳಿದರು. ಅವು ಯಾವುದು ನಮ್ಮ ಸರ್ಕಾರ ನಾವು ಮಾಡೋದಿಲ್ಲ. ಯಾಕಂದರೆ ಪುರಾತನ ಕಾಲದಿಂದಲೂ ಅವರು ತಾತ ಅಜ್ಜನ ಕಾಲದಿಂದ ಮಾಡ್ಕೊ ಬಂದಿದ್ದು ಅದು ಧರ್ಮಸ್ಥಳ, ಅದನ್ನು ನಾವು ಮಾಡೋಕ್ಕಾಗಲ್ಲ. ಈ ಪಾಪಿಗಳು ಮಾಡಲಿಲ್ವ? ಸಿಗಂದೂರು ದೇವಸ್ಥಾನ ತಗೊಂಡೋಗಿ ಮುಜರಾಯಿಗೆ ಬರ್ದ್ನಲ್ಲ, ಇದೇ ಯಡಿಯೂರಪ್ಪ ಯಡಿಯೂರಪ್ಪ ಮಕ್ಕಳಿಗೆ ಹಾಲಪ್ಪ ಎಲ್ಲ ಸೇರ್ಕೊಂಡು ಅವಾಗೇನು ಇವನು ಎಲ್ಲ ಎಲ್ಲಿ ಹೋಗಿದ್ದೀವ? ಹಾಂ, ಆವಾಗ ಇವರಿಗೆ ಇದಿರಲಿಲ್ಲ. ಅಂದರೆ ಅಂದರೆ ಆ ದೇವಸ್ಥಾನ ದೇವಸ್ಥಾನ ಅಲ್ವಾ, ಅದು ಹಿಂದುತ್ವ ಹಿಂದೂ ದೇವಸ್ಥಾನ ಅಲ್ವಾ, ಅದನ್ನ ಯಾಕೆ ನೀವು ಮುಜರಾಯಿ ಬರೆಯಕ್ಕೆ ಹೋದ್ರಿ? ಹಾಂ, ಅಂದರೆ ಎಷ್ಟು ಇದಿದೆ ನೋಡಿ ಅವರಲ್ಲಿ ಧೋರಣೆಗಳಿದಾವೆ, ಇವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಸುಮ್ಮನೆ ಏನು ಬೇಕಾದ್ರೂ ಮಾತಾಡೋದಲ್ಲ. ನೋಡು, ಮತ್ತು ಪಂಪ್ ಸ್ಟೋರೇಜಿಗೆ ಈಗಾಗಲೇ ಕೇಂದ್ರ ಮತ್ತು ಸರ್ಕಾರ ಅನುಮತಿ ಕೊಟ್ಟಾಗಿದೆ, ಎಲ್ಲ ರೆಡಿಯಾಗಿದೆ. ಇನ್ನೇನು ನಮ್ಮ ಅಲ್ಲಿದ್ದು ಜನರದ್ದು ಏನು ಇಷ್ಟು ಜನ ಇದ್ದಾರೆ, ಭಾಳ ಜನ ಇಲ್ಲ, ಒಂದು ಐದಾರು ಮನೆ ಹೋಗ್ತಾ ಇದ್ದವು, ಅವರಿಗೂ ಪರಿಹಾರ ಕೊಡೋದ್ರ ಬಗ್ಗೆ ಮಾತಾಡಿದ್ದೀವಿ. ನಮ್ಮ ಉದ್ದೇಶ ಏನಂದರೆ, ಇವತ್ತು ಭಾಳ ನಾನು ನೋಡಿದೆ ಮಾಜಿ ಎಮ್ ಎಲ್ ಎ ನಾನು ಬೆಳಗ್ಗೆ ಪ್ರೆಸ್ ಮೀಟಲ್ಲಿ ಕೇಳಿದೆ, ಓ ಏನು ಇಷ್ಟು ದೊಡ್ಡ ಯೋಜನೆ ಏನಕ್ಕೆ ತಂದಾರ ಅಂದರೆ ದುಡ್ಡು ಹೊಡ್ಕೊಳಕ್ಕೆ ತಂದಿಯಾರ ಅಂತ. ಅಂದರೆ ಇವರೆಲ್ಲ ಯಡಿಯೂರಪ್ಪನವರು ದುಡ್ಡು ಹೊಡೆಯೋಕ್ಕೆ ಇಷ್ಟು ದಿನ ಯೋಜನೆ ತಂದಿದ್ರೆ ಏನೋ ಭವಿಷ್ಯ. ಇವ್ರು ಹೆಂಗಾರೆ ಇವ್ ಹಾಲಪ್ಪನವರು ಬರೀ ದುಡ್ಡು ಹೊಡೆಯೋಕ್ಕೆ ಯೋಜನೆ ತಂದಿರ್ಬೇಕು, ಅವನು ಅವ್ನು ಅದೇ ಕನಸು ಇರ್ಬೇಕು ಭವಿಷ್ಯ ಇರ್ಬೇಕು. ನೋಡಿ, ಒಂದು ಜನ್ರೇಷನ್ ಮುಂದಿನ ಜನ್ರೇಷನಿಗೆ ಇವತ್ತು ಡ್ಯಾಮ್ ಕಟ್ಟೋಕ್ಕಾಗಲ್ಲ ಅಲ್ವಾ. ಇವತ್ತು ಒಂದು ಯೋಜನೆಯನ್ನು ತಂದು ಅದರದ್ದು ಏನು ಮುಂದಿನ ದಿವಸದಲ್ಲಿ ಕರೆಂಟನ್ನು ಇಡೀ ರಾಜ್ಯಕ್ಕೆ ಕೊಡುವಂಥದ್ದು. ಇವತ್ತು ಸಿಗಂದೂರು ಸೇತುವೆ ಆ ಭಾಗದ ಜನರಿಗೆ ಅನುಕೂಲ ಆಗಿತ್ತು, ನಾವೇನು ಅವ್ರಿಗೆ ಸ್ವಾಗತ ಮಾಡಲಿಲ್ವಾ? ಇದು ಇದಕ್ಕೆ ಯಾಕೆ ಇದಕ್ಕೂ ಅದಕ್ಕೂ ವ್ಯತ್ಯಾಸ ಅಂತೆ. ಇದು ಆ ಭಾಗದ ಜನರಿಗೆ ಇದಾಗಿದೆ ಅಂತೆ, ಇದರಿಂದ ಏನು ಉಪಯೋಗ ಇಲ್ಲ, ಇದರಿಂದ ರಾಜ್ಯದ ಜನರಿಗೆ ಉಪಯೋಗ ಆಗುತ್ತಲ್ಲ.
ಹಾಂ, ಅದರಿಂದ ಇವತ್ತು ವಿರೋಧ ಮಾಡಿದವ್ರು ಯಾರೇ ಮಾಡಲಿ, ಇದು ಖಂಡಿತವಾಗಿಯೂ ನಿಲ್ಲಿಸುವಂಥ ಪ್ರಶ್ನೆ ಇಲ್ಲ. ನಾವು ರಾಜ್ಯ ಸರ್ಕಾರ ಇವತ್ತು ಈಗಾಗಲೇ ತೀರ್ಮಾನ ಮಾಡಿದೆ, ದುಡ್ಡು ಇಟ್ಟಾಗಿದೆ ಮತ್ತು ಕೇಂದ್ರ ಒಪಿನಿಯನು ಬಂದೋಗಿದೆ. ಅಂಥವ್ರು ಹೇಳೋರು ಎಂ ಪಿ ಅವರು ಇನ್ನೋರು ಕೇಂದ್ರದ ಹೋಗಿ ನಿಲ್ಲಿಸ್ಬೇಕಾಯ್ತು, ನೀವು ಕೊಡಬೇಡ್ರಪ್ಪ ಅದು ಅಂತ ಹೇಳಿದರೆ ಅದು ನಡೀತಿತ್ತು. ಈಗೆಲ್ಲ ನಮ್ಮದು ಆರ್ಡ್ರ್ ಆಗೋಗಿದೆ, ಎಲ್ಲ ಮುಗ್ದೋಗಿದೆ, ಇದ್ರದ್ದು ಫಾರೆಸ್ಟ್ ಕ್ಲಿಯರೆನ್ಸ್ ಆಗಿದೆ, ಎಲ್ಲ ಮುಗ್ದೋಗಿದೆ. ಹಾಗಾಗಿ ಸರ್ಕಾರ ರೆಡಿ ಇದೆ, ಅದು ನಾವು ರೆಡಿ ಮಾಡ್ತೀವಿ, ಮಾಡೇ ಮಾಡ್ತೀವಿ. ಹಾಲಪ್ಪನವ್ರು ಹೇಳಿದೆ, ಪಂಪ್ ಸ್ಟೋರೇಜ್ ಬಗ್ಗೆ ಮಾತಾಡಿದ್ದಾರೆ ಬೆಳಿಗ್ಗೆ, ಹೇಳಿದೆ ನೋಡಿದೆ ಪ್ರೆಸ್ ಮೀಟಲ್ಲಿ. ಓಹ್, ದುಡ್ಡು ಹೊಡೆಯೋಕ್ಕೆ ಸ್ಕೀಮ್ ಅಂತ ಇದು. ಹಂಗಾದ್ರೆ ಇವರೆಲ್ಲ ದುಡ್ಡು ಹೊಡೆಯೋ ಸ್ಕೀಮೇ ಮಾಡಿ ಬಂದಿರ್ಬೇಕು ಇಲ್ಲಿವರೆಗೆ ಅಂತ ಕಾಣ್ತೈತೆ ಅಲ್ಲ? ಅದೇ ಎಲ್ಲಾದ್ರೂ ಹಾಗೆ ಸೇತುವೆಗೆ ಹೊಡ್ಕೊ ತಿಂದಿರ್ಬೇಕು ಇವ ಎಲ್ಲರೂ. ಅದು ಮನೆ ಸೇತುವೆ ದುಡ್ಡು ಹೊಡ್ಕೊ ತಿಂದಿರ್ಬೇಕು ಇವನು, ಅದಕ್ಕೆ ಹಂಗೆ ಹೇಳ್ತಾನೆ. ಇವನಿಗೆ ರುಚಿ ಹತ್ತಿ ಮಾಡಿರ್ಬೇಕು ಹಂಗಾಗಿ. ಹಾಗಾಗಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗಿದೆ, ಆಗಲಿ ಬಿಡಿ, ಅದರಲ್ಲಿ ಏನಿದೆ ಅಲ್ವಾ? ಅದರಿಂದ ಏನಾಗುತ್ತೆ ಅಲ್ವಾ? ಇವ್ರು ಮಾಡೋ ತಪ್ಪೇನಿದೆ? ನಮ್ಮ ಸರ್ಕಾರ ಮಾಡ್ತಾ ಇದೆ, ಅದು ಅವೇ ಏನು ನಡೀತದೋ ನಡೆಯಲೋ ಅನ್ನೋದಲ್ಲ. ಸರ್ಕಾರ ಇಷ್ಟು ದುಡ್ಡು ಕೊಟ್ಟ ಮೇಲೆ ಅದು ಬಂದೇ ಬರ್ತೈತೆ, ಕರೆಂಟ್ ಪವರ್ ಬಂದೇ ಬರ್ತೈತೆ. ಇವರು ಇವರೇ ಹೇಳೋದು ಅಲ್ಲಿ ಇಷ್ಟು ಹೆಂಗಾಗುತ್ತೆ, ಈ ಕರೆಂಟ್ ಅದು ಹೆಂಗೆ ತೊಗೊಂಡೋಗ್ತೀರಿ, ಇಷ್ಟು ಕರೆಂಟ್ ಹೆಂಗೆ ತೊಗೊಂಡೋಗ್ತೀರಿ ಅಂತ ಇವ್ರದೇ ಚರ್ಚೆ, ಇವರೇ ಇಂಜಿನಿಯರು, ಇವರೇ ಎಲ್ಲ ಅದ್ರದ್ದು ಇದು ಮ್ಯಾನೇಜ್ಮೆಂಟ್ ಆಗ್ಬಿಟ್ಟಿದೆ. ಹಾಗಾಗಿ ಇವತ್ತು ಪಂಪ್ ಸ್ಟೋರೇಜು ಮಾಡೇ ಮಾಡ್ತೀವಿ, ಅದರಲ್ಲಿ ಯಾವ ತೊಂದರೆ ಇಲ್ಲ. ಈಗ ಜಾಗನೂ ನೋಡ್ಕೊಂಡು ಬಂದಿದ್ದೀವಿ. ಸದ್ಯದಲ್ಲಿ ಜಾರ್ಜಿ ಅವರು ಬರ್ತಾರೆ, ಅವ್ರ ಜೊತೆ ಕೂತ್ಕೊಂಡು ಅಲ್ಲಿ ಒಂದು ಭೇಟಿ ಮಾಡಿ ಅಲ್ಲಿರುವ ಸ್ಥಳೀಯರಿಗೂ ಸಹ ನೌಕರಿ ಕೊಡಬೇಕು ಮತ್ತು ಅವ್ರಿಗೆ ಜಾಗ ಕೊಡಬೇಕು, ಪರಿಹಾರ ಕೊಡಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ. ಮಾತೆಗೆ ಅದೇ ಯಾರ ಮನೆ ಅಲ್ಲಿದೆಯಾ ಈಗ? ಓ, ಬೀಡಿ ಇಲ್ಲಿ ಬಂದೆಯಲ್ಲ
ನಿಮ್ಮ ಹಿಂದೆ ಇದ್ವಿ ಸರ್.
ಈಗೆಲ್ಲ. ಬೀಡಿ ಹೋತ ಎಲ್ಲ ಸಿಗರೇಟಾ? ಬೀಡಿ ಎಲ್ಲ ಹೋತಾ ಈಗ ಸಿಗರೇಟಾ?
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಇಲ್ಲ,
ಮಳೆ ಬರ್ತಾನೆ ಎಲ್ಲ.
ಪಂಚಾಯತಿಗೆ ಏನಾರು ಕೊಟ್ರನ? ಪಂಚಾಯತಿಗಿಂದ
ಇಲ್ಲ ಇಲ್ಲ ಇಲ್ಲ, ಆ ರೆಕಾರ್ಡೆಲ್ಲ ರೆಡಿ ಮಾಡ್ತಾರೆ ಸರ್.
ಯಾರು
ಪಿ ಡಿ ಒನೂ ಅಷ್ಟೇ, ರೆಕಾರ್ಡ್ ರೆಡಿ ಮಾಡ್ತಾರೆ.
ಕೊಟ್ಟಾರ?
ತಮ್ಮ ಮಗ.
ಮೋಟೇನು ಕೊಡ್ಬೇಕಲ್ಲ ಪಂಚಾಯತಿಯಿಂದ.
ಕೊಡೋದು ನಾವು ಸ್ವಲ್ಪ ಕೊಡೋದು.
ಹೌದು.
ಗೊತ್ತಾಗತ್ತಲ್ಲ ನೋಡಿದ್ರೆ. ಅಬೇ ಬಾ, ಇಟ್ಕ, ಇದಕ್ಕೇನು ಕಲ್ಗೆಲ್ಲ ಏನಾದ್ರು ಹಾಕ್ಸಿ ಇಟ್ಕ.
ಈ ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಬರಮ್ಮ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ತಗೊಳ್ಳೆ, ನೀನು ತಗೊಳ್ಳೆ. ಹಾಂ, ಇದಿಷ್ಟೇ ಅಲ್ಲ, ಏನಾದ್ರು ಮಾಡಿ ಮಾಡ್ಕೊಳ್ಳಿ. ಪಂಚಾಯತಿ ಸ್ವಲ್ಪ ಕೊಡಕ್ಕೆ ಹೇಳ್ತೀನಿ, ಸರ್ಕಾರದ ಆಮೇಲೆ ಬರ್ತೈತೆ, ಗೊತ್ತಾಯ್ತಾ?
ಸರ್ಕಾರ ಬರುತ್ತೆ.
ಅಲ್ಲಿವರೆಗೆ ಇದು ಮಾ ಶುರು ಮಾಡ್ಕ ಸ್ವಲ್ಪ. ಹಾಂ, ಕಲ್ಲೇ ತರಿಸಿ ಹಾಕು, ತರಿಸಿ ಒಂದು ಕಾಂಕ್ರೀಟ್ ಮಾಡಿ ಅದೆಷ್ಟು ಮುಗಿಸ್ಬಿಡು. ಹಾಂ, ಇದೊಂದು ಇದೊಂದು ಇಲ್ಲ
ಅಲ್ಲಿ ಶೀಟ್ ಹಾಕೊಂಡಿದ್ರ ಇದನ್ನ?
ಇದು ಹಾಕಳ ಅದು ಸ ಅದೇ ಸ್ವಲ್ಪ ಗಟ್ಟಿ ಮಾಡಿಸ, ಇಲ್ಲಿಂದ ಗಟ್ಟಿ ಮಾಡಿ ಇದೊಂಚೂರು ಕಾಂಕ್ರೀಟ್ ಮಾಡ್ಕೊಂಡ್ರೆ ಆಮೇಲೆ ಅದು ಕ್ಲೀನ್ ಹಾಕೋಬಹುದು. ಏನು ವೆಯ್ಟ್ ಇಲ್ಲ, ಇದು ಅನುಕೂಲ ಆಗುತ್ತೆ. ಆಯ್ತಾ? ಬನ್ನಿ.
ಇದು ಬೆಂಡಾಗಿದೆ ಸರ್.
ಅದೇ ರೀ, ಇದು ತೆಗಿಬೇಕಾ?
ಹಾಂ, ತೆಗಿಬೇಕು ತೆಗಿಬೇಕು ಸರ್, ಹೌದು.
ಒಂದ್ ಎರಡು ಅಡಿ ಹೋಗಿ ಮೂರು ಅಡಿ ಇದಾಕಿ ಬೆಡ್ ಬೆಡ್ಡಿಂಗ್ ಹಾಕಿ ಇದು ಎತ್ಕೊಂಡು ಮೇಲ್ ಕಟ್ಟಿದ್ರೆ ಏನು ಆಗಲ್ಲ, ಆಗುತ್ತೆ ಇದು.
ತೆಗೆದು ಆಗತ್ತೆ ಆಗತ್ತೆ.
ಹಾ,
ಇಲ್ಲಿ ಮಧ್ಯ ಸಪೋರ್ಟಿಗೆ ಕೊಟ್ಕೋಬೇಕು ಸರ್ ಫಸ್ಟ್, ಆಮೇಲೆ ಇದನ್ನಷ್ಟು ತೆಗೆದು ಮಾಡ್ಬೋದು.
ಇಲ್ಲ ಈಗ ಮನೆ ಇದಾವಲ್ಲ ಬೇರೆ.
ಅಲ್ಲ.
ಏನ್ ಕೊಟ್ಟಿದ್ದೀರಾ?
ರಾಶಿ ಕಟ್ಟಾರ ಗೋಡೆ ಎಂತ ಅಂತ
ಕೊಟ್ರೆ ಪಂಚಾಯತ್ಗೆ ಈಗ? ಹಾಂ, ಏನು ರಿಪೋರ್ಟ್ ಹಾಕಿದ್ಯಾ? ಹ್ಞೂ,
ಒಂದು ಮನೆ ಮಾಡ್ತಾರೆ.
ಹೊಡ್ಕೊಬಿಟ್ಟಾರಲ್ಲಿ.
ಮಾಡಿಲ್ಲ.
ಅಷ್ಟು ಕ್ರಾಸ್ ಐತಲ್ಲ.
ನೀವು ಕೊಟ್ಟಿದ್ರೆ ಮುಂಚೆ ಇತ್ತ?
ಕ್ರಾಸ್ ಇದ್ದಂಗೆ ಐತಲ್ಲ.
ಚೂರು ಈ ಕಡೆ ತಿರ್ಗಿ ಹೊರ್ಗ್ ಬರ್ರಿ, ನೀವು ಹೊರಗೆ ಬರ್ರಿ,
ನೀವು ಹೋಗ್ಬಿಟ್ಟಿ ಅಣ್ಣ, ಹೊರಗೆ ಬಿಡ ಅಲ್ಲಿ.
ಚಂದ್ರಣ್ಣ.
ಇಲ್ಲ, ಈ ಕಡೆ ಈ ಕಡೆ ಸರ್.
ಸರ್.
ಹಾಂ
ಏನು ಮಾಡಲ್ಲ ಬಾಯಿ, ಹೊಸ ಇದು ಮಾಡ್ಸೋಣ ಈಗ ತಗೋ. ಈಗ ಸದ್ಯಕ್ಕೆ ಇಲ್ಲಿ ಇರಕ್ಕೆ ಹೋಗ್ಬೇಡಿ ಈಗ. ಹಾಂ, ಮಳೆಗಾಲ ಹೋಗ್ಲಿ, ಆಮೇಲೆ ಹೊಸದೇ ಬರೋದು ಲೇಟ್ ಆಗ್ಬೋದು. ಇಲ್ಲಾಂದ್ರೆ ಇದಕ್ಕೆ ನೀವು ಒಂದು ಸ್ವಲ್ಪ ಪಾಯಿ ಹಾಕಿ ಇಲ್ಲೊಂದು ಇದು ಕೊಟ್ಕೊಂಡ್ರೆ ಆಗತ್ತೆ, ಏನು ಇದಾಗೋದಲ್ಲ, ಮಾಡ್ಬೋದು ಅಷ್ಟೇ.
ಶೇಖರ, ಇಲ್ಲಿ ಇದಕ್ಕೊಂದು ಸಪೋರ್ಟ್ ಕೊಟ್ಕೊಂಡು ಇದನ್ನ ತೆಗಿಬೋದು ನೋಡು, ಆ ಬಿದ್ರು ಬೀಳಿ.
ತೆಗಿಬೇಕು, ಅದು ತೆಗಿಬೇಕು ಅದು ಪೂರ್ತಿ.
ಹಾಂ
ಇಲ್ಲಿ ಪಾಯ ಎತ್ತು ಬಿಟ್ಟು ನೀವು ಮೇಲೆ ಕೊಟ್ಟು ಇಲ್ಲಿ ಮಧ್ಯದಲ್ಲಿ ಒಂದು ಇದು ಕೊಡ್ಬೇಕು, ಯಾಕಂದ್ರೆ ಅದು ಜಗ್ಗಿದೆ ಅದು.
ಹೌದು, ಪಿಲ್ಲರ್ ಕೊಟ್ಕೋಬೇಕು ಸರ್. ಹೌದು ಸರ್. ಹಂಗ್ ಮಾಡೋದಕ್ಕಿಂತ ಸರ್ ಮೇಲ್ ಮನೆ ಬಿಚ್ಚಿಟ್ಟು ಮಾಡಿದ್ರೆ ಒಳ್ಳೇದು. ಗೋಡೆನ ಪೂರ್ತಿ ಕಿತ್ತು ಬಿಟ್ರೆ
ಹಾಂ, ಕಿತ್ಕೊಂಡು ಹೊಡೆದು ಹೊಡೆದು ಆ ಥರ ಹೋಗಿದ್ದು ಹೊಡ್ಕೋಬೋದು.
ಹಾಂ.
ನೀವು ತಾಗಿಸ್ಬೇಡ್ರಿ, ಮತ್ತೆಲ್ಲ ವಸ್ತು ಮತ್ತೆ.